ಪುಕ್ಕಟ್ಟೆ ಸಂಬಳ ತಗೊಂಡು AC ರೂಮಲ್ಲಿ ಕೂತ್ಕೊಳ್ಳೋದಕ್ಕೆ ಇವ್ರಿಗೆ ಯಾಕೆ ಬೇಕು ಸರ್ಕಾರಿ ಕೆಲಸ? ಕಾಂಗ್ರೆಸ್ನವರಾಗಿರ್ಬೋದು, BJP ಅವರಾಗಿರ್ಬೋದು, JDS ಅವರಾಗಿರ್ಬೋದು, ನಿಮಗೆ ನೆಲ ಜಲ ಭಾಷೆ ಬಗ್ಗೆ ಕಿಂಚಿತ್ತು ಚಿಂತನೆ ಇಲ್ವಾ? ಟಾಟಾ ಮೋಟಾರ್ಸ್ ಶೋರೂಮ್ಗೆ ನಾವು ಭೇಟಿ ಕೊಟ್ಟಿದ್ದೀವಿ. ನಾವು ಭೇಟಿ ಕೊಟ್ಟಿರೋ ಉದ್ದೇಶ ಇಷ್ಟೇ, ಟಾಟಾ ಮೋಟಾರ್ಸ್ ಅಂತ ಆಂಗ್ಲ ಭಾಷೆಯಲ್ಲಿ ದೊಡ್ಡದಾಗಿದೆ, ಅರಸು ಕಾರು ಅಂತ ಚಿಕ್ಕದಾಗಿದೆ. ಇದು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜ ಮಹಾರಾಜರು ಆಳದಂಥ ಪವಿತ್ರವಾದಂಥ ಪುಣ್ಯ ಸ್ಥಳ. ಅದು ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯಭೂಮಿಲಿ ಕನ್ನಡವನ್ನು ಕಡೆಗಣಿಸಿ ದೊಡ್ಡ ದೊಡ್ಡ ಉದ್ದಿಮೆದಾರರು ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡುವುದು ಇದು ಅಕ್ಷಮ್ಯ ಅಪರಾಧ, ನಮ್ಮ ಸಾಂಸ್ಕೃತಿಕ ನಗರಕ್ಕೆ ಧಕ್ಕೆ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, 7 ಕೋಟಿ ಕನ್ನಡಿಗರನ್ನು ಉದ್ದೇಶಿಸಿ ಮಾತಾಡ್ತೀರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಸಾಂಸ್ಕೃತಿಕ ಇಲಾಖೆ ಅವರು ಏನು ಮಾಡ್ತಾ ಇದ್ದಾರೆ? ಕನ್ನಡ ಸಾಂಸ್ಕೃತಿಕ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? Mysuru ಮಹಾನಗರ ಪಾಲಿಕೆ ಆಯುಕ್ತರು ಏನು ಮಾಡ್ತಾ ಇದ್ದಾರೆ? ಆಯುಕ್ತರಿಗೆ ಫೋನ್ ಮಾಡಿದ್ರೆ ಅವ್ರು PA ಕೈಯಲ್ಲಿ ಫೋನ್ ಕೊಡ್ತಾರೆ, PA ಅವ್ರಿಗೆ ಸ್ಪಂದಿಸ್ತಾ ಇಲ್ಲ. ನಾವು ಸುಮಾರು 15 ವರ್ಷದಿಂದ ನಾವು ನಾಮಫಲಕಗಳಿಗೆ ಸಂಬಂಧಪಟ್ಟಂಗೆ 15 ವರ್ಷದಿಂದ ಮೈಸೂರಲ್ಲಿ ನಿರಂತರ ಹೋರಾಟ ಮಾಡ್ತಾ ಇದ್ದೇವೆ. ಅಧಿಕಾರಿಗಳಿಗೆ ಛೀಮಾರಿ ಆಗ್ತಾ ಇದ್ದೇವೆ. ಆದರೂ ಸಹ ಅಧಿಕಾರಿಗಳು ಬಂಡತನದಿಂದ ಬದುಕ್ತಾ ಇದ್ದಾರೆ. ಪುಕ್ಕಟ್ಟೆ ಸಂಬಳ ತಗೊಂಡು AC ರೂಮಲ್ಲಿ ಕೂತ್ಕೊಳ್ಳೋದಕ್ಕೆ ಇವ್ರಿಗೆ ಯಾಕೆ ಬೇಕು ಸರ್ಕಾರಿ ಕೆಲಸ? ಸಾಂಸ್ಕೃತಿಕ ನಗರದಲ್ಲೇ ಕನ್ನಡವನ್ನು ಕಡೆಗಣಿಸಿರ್ತಕ್ಕಂಥ ಉದ್ದಿಮೆದಾರರಿಗೆ ಖಡಕ್ ಆದೇಶ ಹೊರಡಿಸಿದ ಮೇಲೆ, ದಮ್ಮು ತಾಕತ್ತು ಧೈರ್ಯ ಇಲ್ದಿದ್ಮೇಲೆ ಆ ಪವಿತ್ರವಾದಂಥ ಸರ್ಕಾರಿ ಕೆಲಸ ಇವ್ರಿಗೆ ಹಾಕಬೇಕು. ನಾನು ಹೇಳ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಎಲ್ಲ ಕಡೆ ಕನ್ನಡ ಬಗ್ಗೆ ಭಾಳ ಹೆಮ್ಮೆಯಿಂದ ಮಾತಾಡ್ತೀರಿ. ನಿಮ್ಮ ಎಡಬಲ ಇದಾರಲ್ಲಪ್ಪ ನಿಮ್ಮ ಅಭಿಮಾನಿಗಳು ಅವರು, ಲಕ್ಷ್ಮಣ್ ಅವರೇ, ಪ್ರತಿ ತಿಂಗಳಿಗೆ 2-3 ಪತ್ರಿಕಾಗೋಷ್ಠಿ ಕರಿತೀರಿ, ದಯಮಾಡಿ ಇಲ್ಲಿಗೆ ಬನ್ರಪ್ಪ. ಕಾಂಗ್ರೆಸ್ನವರಾಗಿರ್ಬೋದು, BJP ಅವರಾಗಿರ್ಬೋದು, JDS ಅವರಾಗಿರ್ಬೋದು, ನಿಮಗೆ ನೆಲ ಜಲ ಭಾಷೆ ಬಗ್ಗೆ ಕಿಂಚಿತ್ತು ಚಿಂತನೆ ಇಲ್ವಾ? ಕನ್ನಡ ಶಾಲೆ ಹಾಕಿರೋರು ಮಾತ್ರ ಪ್ರಶ್ನೆ ಮಾಡ್ಬೇಕಾ? ನೀವು ಮಾಡೋ ಅಂಥ ತಪ್ಪಿಗೆ, ನೀವು ಮಾಡೋ ಅಂಥ ಬೇಜವಾಬ್ದಾರಿತನಕ್ಕೆ ಸಾಂಸ್ಕೃತಿಕ ನಗರ ಆಂಗ್ಲ ಭಾಷೆಯರ ಆಗ್ತಾ ಇದೆ, ಆಂಗ್ಲೇಯರ ಆಳ್ವಿಕೆ ಆಗ್ತಾ ಇದೆ. ನಮಗೆ ರೋಷ ಆಗ್ತಾ ಇದೆ, ನಮಗೆ ನೋವು ಬರ್ತಾ ಇದೆ. ಅವ್ರು ಕೇಳಿದ್ರೆ ಸರ್ ಕಂಪ್ನಿಯವ್ರ ಆದೇಶ ಇದೆ ಸರ್, ಕಂಪ್ನಿಯವ್ರು ಕೊಟ್ಟದ್ದು ನಾವು ಮಾಡಬೇಕು, ನಮ್ದೇನು ಮಾಡೋಕ್ಕಾಗಲ್ಲ ಅಂತ ಅವ್ರು ಮಾತಾಡ್ತಾರೆ. ಹಂಗಾರೆ ನಗರ ಪಾಲಿಕೆ ಇರೋದು ಏನಕ್ಕೆ? ಕನ್ನಡ ಸಾಂಸ್ಕೃತಿಕ ಇಲಾಖೆ ಇರೋದು ಏನಕ್ಕೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ಕೂಡಲೇ ನಾವು ನಿಮಗೆ ಮಾನ್ಯ ನ್ಯಾಯಾಲಯದಲ್ಲಿ ನಿಮಗೆ ನಮ್ಮ ಕಾಲು ನೋವು ಮಾಡ್ಕೊಂಡು ಆ ಜನಸಂಧಿಯಲ್ಲಿ ನಿಮಗೆ ಮನವಿ ಮಾಡಿದ್ದೇವೆ. ಸರ್ಕಾರಕ್ಕೆ ಸುಮಾರು 16 ಬಾರಿ ಮನವಿ ಮಾಡಿದ್ದೇವೆ, ಕನ್ನಡ ಸಾಂಸ್ಕೃತಿಕ ಇಲಾಖೆಗೆ ಮನವಿ ಮಾಡಿದ್ದೇವೆ, ಕನ್ನಡ ಪ್ರಾಧಿಕಾರಕ್ಕೆ ಮನವಿ ಮಾಡಿದ್ದೇವೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ, ಮತ್ತು ನಮ್ಮ Mysuru ಮಹಾನಗರ ಪಾಲಿಕೆಗೆ 7-8 ಸಾರಿ ಮನವಿ ಮಾಡಿದ್ದೇವೆ. ನೀವು ಯಾರೂ ಕರೆಕ್ಟಾಗಿ ಶಕ್ತಿ ಮೀರಿ ಕೆಲಸ ಮಾಡಲಿಲ್ಲ ಅಂದರೆ ದಯಮಾಡಿ ನಿಮಗೆ ಕೈ ಮುಗಿತೀನಿ, ರಾಜೀನಾಮೆ ಕೊಟ್ಬಿಟ್ಟು ಮನೇಲಿರಿ. ಇಲ್ಲ ದಮ್ಮು ತಾಕತ್ತು ಧೈರ್ಯದಿಂದ ಕೆಲಸ ಮಾಡ್ತೀನಿ ಅಂದರೆ ಇಂಥ ದೊಡ್ಡ ದೊಡ್ಡ ಉದ್ಯಮದಾರರಿಗೆ ಖಡಕ್ ಆದೇಶ ಹೊರಡಿಸಿ ನೋಟಿಸ್ ಜಾರಿ ಮಾಡಿ. ಅಲ್ಲಿ ನೋಡಿದ್ರೆ ಫ್ಯಾಷನ್ ಫ್ಯಾಕ್ಟ್ರಿಲೂ ಅದೇ ಸಮಸ್ಯೆ. ಮೈಸೂರಿನಲ್ಲಿ ಆಂಗ್ಲೇಯರ ಭಾಷೆ ಜಾಸ್ತಿ ಆಗ್ತಾ ಇದೆ, ಆಂಗ್ಲೇಯರ ಆರ್ಭಟ ಜಾಸ್ತಿ ಆಗ್ತಾ ಇದೆ, ಕನ್ನಡ ನಾಮಫಲಕಗಳಿಗೆ ಕಿಂಚಿತ್ತೂ ಚಿಂತೆ ಇಲ್ದಂಗೆ ಆಗಿದೆ. ಅದರಿಂದ ನಮ್ಮ Mysuru ಹೃದಯವಂತ ಕನ್ನಡಿಗರ ಬಳಗದಿಂದ ಟಾಟಾ ಮೋಟಾರ್ಸ್ ಕಂಪ್ನಿಯ ಮ್ಯಾನೇಜರ್ಗೆ, ವ್ಯವಸ್ಥಾಪಕರಿಗೆ ನಾವು ಮನವಿ ಮಾಡಕ್ಕೆ ಬಂದಿದ್ದೇವೆ. ನಿನ್ನೆ ಬಂದಿದೆ, ಎಲ್ಲ ಸ್ಪಂದಿಸಿದ್ರು. ಆದರೆ ಇವತ್ತು ನೇರವಾಗಿ ಮಾಧ್ಯಮಗಳ ಮುಖಾಂತರ, ನಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ಅವ್ರಿಗೆ ನೇರವಾಗಿ ಮನವಿ ಸಲ್ಲಿಸಬೇಕು ಅಂತ ನಮ್ಮ Mysuru ಹೃದಯವಂತ ಕನ್ನಡಿಗರ ಬಳಗದಿಂದ ಬಂದಿದ್ದೇವೆ. ದಯಮಾಡಿ ಮೈಸೂರಿನಲ್ಲಿ ವಾಸ ಮಾಡುವಂಥ 10ರಿಂದ ಜಾಸ್ತಿ ಇರ್ತಕ್ಕಂಥ ಜನಸಂಖ್ಯೆ ಇಲ್ಲಿ ಕನ್ನಡವನ್ನು ಕಡೆಗಣಿಸ್ತಾ ಇದ್ದಾರೆ ಅಂದರೆ ಮುಂದೆ ನಮ್ಮ ನಿಮ್ಮ ಮಕ್ಕಳು ಉಳುಗಾಲಿಲ್ಲ. ಕನ್ನಡಕ್ಕೆ ಭಾಳ ಹಿನ್ನಡೆ ಆಗ್ತಾ ಇದೆ, ನಮಗೆ ನೋವಾಗ್ತಾ ಇದೆ ಅಂತ ಈ ಮೂಲಕ ನಮ್ಮ ಆಕ್ರೋಶ ಹೊರ ಹಾಕೋದ್ರ ಮೂಲಕ ನಮ್ಮ indian tv ಮಾಧ್ಯಮದವರ ಮೂಲಕ ಖಡಕ್ ಆದೇಶವನ್ನು ಹೊರಡಿಸ್ತಾ ಇದ್ದೇವೆ. ನಿಮಗೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಸಂವಿಧಾನಬದ್ಧವಾಗಿ ಕನ್ನಡದ ಮೇಲೆ ಅಭಿಮಾನ ಇದ್ದರೆ ಕೆಲಸ ಮಾಡಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ತೊಲಗಿ ಬೇರೆ ಯಾರಾದರೂ ಪ್ರಾಮಾಣಿಕ ಅಧಿಕಾರಿಗಳು ಬಂದು ಖಡಕ್ ಆದೇಶ ಹೊರಡಿಸಿ ಒಳ್ಳೆ ಕೆಲಸ ಮಾಡಲಿ ಅಂತ ನಮ್ಮ Mysuru ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ.